ನಮಸ್ತೆ ಪ್ರೀತಿ ವೀಕ್ಷಕರೇ, ಕಳೆದ ವಾರದಿಂದ ನೋಡ್ತಾ ಇದೀವಿ ಹ್ಯಾಪಿ ಹೋಮ್, ಮನೆಯನ್ನ ಸ್ವರ್ಗವನ್ನಾಗಿ ಮಾಡ್ಕೊಳ್ಳೋದು ಹೇಗೆ ಅಂತ. ಇವತ್ತು ತಿಳ್ಕೊಳ್ಳೋಣ ಮಾತು. ಮಾತು ಮನೆಯನ್ನ ಕಟ್ಟುತ್ತೆ, ಮಾತು ಮನೆಯನ್ನ ಉದುರಿಸುತ್ತೆ, ಮಾತಿನಿಂದ ಏನ್ ಬೇಕಾದ್ರೂ ಆಗುತ್ತೆ. ಅದಕ್ಕೆ ಹೇಳ್ತಾರೆ, ಮಾತಿ ನಿಮ್ ಹಗೆ ಕೊಲೆಯು, ಮಾತಿ ನಿಮ್ ನಗೆ ನುಡಿಯು, ಮಾತಿ ನಿಮ್ ಸರ್ವ ಸಂಪದವು ಲೋಕಕ್ಕೆ ಮಾತೆ ಮಾಣಿಕವು ಸರ್ವಜ್ಞ ಅಂತ ಸರ್ವಜ್ಞ ಹೇಳ್ತಾನೆ. ಸೊ ಮಾತು ಈ ಮನೆಯನ್ನ ಕಟ್ಟೋದು ಹೇಗೆ, ಅದು ಹೇಗೆ ಅಂತ ತಿಳ್ಕೊಳ್ಳೋಣ ಇವತ್ತಿನ ಜೀವನ ಪ್ರಣತಿಯ ಗ್ರಹ ಪ್ರಣತಿ ಸಂಚಿಕೆಯಲ್ಲಿ. ನಾನು ನಿಮ್ಮ ಪ್ರೀತಿಯ life coach Sheela Bhat. ನಾನು ಪ್ರತಿದಿನ ಜೀವನಕ್ಕೆ ಉಪಯುಕ್ತವಾಗುವಂತಹ ಮಾಹಿತಿಯನ್ನ, ಜೀವನ ಕೌಶಲ್ಯವನ್ನ ತಿಳಿಸಿಕೊಡ್ತೀನಿ. ಇದು ನಿಮ್ಗೆ ತುಂಬಾ ಉಪಯುಕ್ತವಾಗಿರುತ್ತೆ. ಆದ್ರಿಂದ ಪ್ರೀತಿಯಿಂದ ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ, ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಮಾತು ಅದೊಂದು ಮಾತು, ಆ ಮಾತನ್ನ ಆಕೆ ಆಡದೆ ಹೋಗಿದ್ರೆ ಆ ಸಂಬಂಧ ಮುಗಿತಿರ್ಲಿಲ್ಲ. ಹಾಗೆ ಅದೊಂದು ಮಾತು ಆತ ಆಡದೆ ಇದ್ರೆ ಆಕೆ ಬಿಟ್ಟು ಹೋಗ್ತಿರ್ಲಿಲ್ಲ. ಈ ತರಹ ಎಷ್ಟೋ ಒಂದು ಉದಾಹರಣೆ ನಮ್ಗೆ ಇವತ್ತು ಎಲ್ಲಿ ಸಿಗುತ್ತೆ? ಫ್ಯಾಮಿಲಿ ಕೋರ್ಟ್ಗಳಲ್ಲಿ ಸಿಗುತ್ತೆ. ಅದೇ ತರ ಅದೊಂದು ಮಾತು ಆಡದೆ ಇದ್ರೆ ಆ ಅಕ್ಕ ತಮ್ಮನ ಬಗ್ಗೆ ಮುನಿಸ್ಕೋತಾ ಇರ್ಲಿಲ್ಲ. ಅದೊಂದು ಮಾತು ಆ ತಂಗಿ ಆಡದೆ ಹೋಗಿದ್ರೆ ಆ ಅಕ್ಕ ಯಾವತ್ತೂ ತಂಗಿನ ಬಿಟ್ಕೊಡ್ತಿರ್ಲಿಲ್ಲ. ಅದೊಂದು ಮಾತು ಅಣ್ಣ ಹಾಗೆ ಆಡದೆ ಇದ್ರೆ ತಮ್ಮ ಭಾಗ ಕೇಳ್ತಾ ಇರ್ಲಿಲ್ಲ. ಸೊ ಈ ತರಹ ಎಷ್ಟು ಸಂಬಂಧಗಳು, ಮನೆಗಳು ಕೇವಲ ಮಾತಿನಿಂದ ಮುರಿದಿದ್ದಾವೆ. ಹಾಗಿದ್ರೆ ಈ ಮಾತನ್ನ, ಸಂವಹನವನ್ನ, ಈ ಸಂಬಂಧವನ್ನ ಕಟ್ಕೊಳ್ಳೋದಕ್ಕೆ ಉಪಯೋಗಿಸ್ಕೊಳ್ಳೋದು ಹೇಗೆ ನೋಡೋಣ. ಮೊಟ್ಟ ಮೊದಲೇದಾಗಿ ಇವತ್ತಿನಿಂದ ನೀವು ಕಲಿಬೇಕಾಗಿರೋದು ಮಾತು ಅಂತ ಹೇಳ್ತಾರೆ. ಯಾರಿಗಾದ್ರೂ ಅಷ್ಟೇ ಒಂದು ಸಣ್ಣ ಹೊಗಳಿಕೆ, ಈ ಹೊಗಳುವುದನ್ನ ರೂಢಿ ಮಾಡ್ಕೊಳ್ಳಿ. ಸುಮ್ಮನೆ ಹೊಗಳೋದಲ್ಲ. ಯಾರೋ ಒಂದ್ ಲೋಟ ನೀರು ತಂದ್ಕೊಟ್ರು, ನೀವು ಊಟ ಮಾಡ್ತಿದ್ದೀರಾ, ನಿಮ್ಗೆ ಬಾಯಾರಿಕೆ ಆಗಿದೆ, ನಿಮ್ಮ ಮನೆಯ ಸದಸ್ಯರು ನಿಮ್ಗೆ ಪ್ರೀತಿಯಿಂದ ಒಂದ್ ಲೋಟ ನೀರ್ ಕೊಟ್ಟಿದ್ದಾರೆ, ಊಟ ಕೂತಿದ್ದಾರೆ, ನಿಮ್ಮ ಮನೆಯಲ್ಲಿ ಯಾರೋ ನಿಮ್ಮ ಸಂಬಂಧಪಟ್ಟವರು ಒಂದ್ ಲೋಟ ನೀರ್ ಕೊಟ್ಟಿದ್ದಾರೆ. ಅವಾಗ ನೀವು ಸುಮ್ಮನೆ ತಗೊಂಡು ಕುಡ್ದ್ಬಿಡೋದಲ್ಲ, ಜಸ್ಟ್ ಸೇ ಒನ್ thanks. ಈಗ ಒಂದು thanks ಹೇಳೋದ್ ಮೂಲಕ ಎಸ್ thanks, ನಂಗೆ ಖುಷಿ ಆಯ್ತು ಅನ್ನೋದನ್ನ ನೀವು ಗ್ರಾಟಿಟ್ಯೂಡ್ ಮೂಲಕ ಹೇಳ್ಬೋದು. ಸೊ ಅದೇ ತರ ನೀವು ಯಾವುದೋ ಒಂದು ಮೂಮೆಂಟಲ್ಲಿ ಏನೋ ಒಂದು ಖುಷಿ ಆಗುವಂಥದ್ದನ್ನ ನಿಮ್ಮ ಹತ್ರದವರು ಮಾಡ್ತಾರೆ. ಆ ಟೈಮಲ್ಲಿ ಸುಮ್ಮನೆ ಆ ಒಂದು ಖುಷಿಯನ್ನ ರಿಸೀವ್ ಮಾಡ್ಕೊಂಡು ಸುಮ್ಮನೆ ಆಗ್ಬೇಡಿ, ಜಸ್ಟ್ ಸೇ thanks ಆ ಒಂದು ಪ್ರೀತಿಯಿಂದ. ಅಥವಾ ಇನ್ಯಾವುದೋ ಒಂದು ಉದಾಹರಣೆಗೆ ನಾನು ಪೇರೆಂಟಿಂಗ್ ಇದ್ರಲ್ಲಿ ಹೇಳ್ತೀನಿ, ಮಕ್ಕಳಿಗೆ ಏನೋ ಒಂದು ಚೆನ್ನಾಗಿ ಮಾಡಿದ್ದಾರೆ ಅಂದ ತಕ್ಷಣ ಏ ಚೆನ್ನಾಗಿ ಮಾಡಿದ್ಯಪ್ಪ, ವೆರಿ ಗುಡ್ ಅಂತ ಹೇಳ್ಬೇಡಿ. ಯಾಕೆ ಆ ಒಂದು ಪಾಯಿಂಟ್ ನಿಮ್ಗೆ ಇಷ್ಟ ಆಯ್ತು, ಆತನ ಹಾರ್ಡ್ ವರ್ಕ್ ಅಥವಾ ಆ ಮಗುವಿನ ಹಾರ್ಡ್ ವರ್ಕ್ ಇಷ್ಟ ಆಯ್ತಾ, ಅಥವಾ ಆ ಮಗುವಿನ ಇನ್ಯಾವ ಒಂದು ನೇಚರ್ ನಿಮ್ಗೆ ಇಷ್ಟ ಆಯ್ತು ಅಂತ ಸ್ಪೆಸಿಫಿಕ್ ಆಗಿ ಅಂಡರ್ಲೈನ್ ಮಾಡಿ ಕಾಂಪ್ಲಿಮೆಂಟ್ ಕೊಡುವಂಥದ್ದು ಬಹಳ ಮುಖ್ಯ. ಸೊ ಈ ಕಾಂಪ್ಲಿಮೆಂಟ್ ಕೊಡೋದು ಕೂಡ ಒಂದು ಕಲೆ. ಅದನ್ನ ನೀವು ನಿಧಾನಕ್ಕೆ ಮನೆಯಿಂದ ಆರಂಭಿಸಿದ್ರೆ ಮುಂದೆ ನಿಮ್ಮ ವೃತ್ತಿಯಲ್ಲೂ ಅದನ್ನ ಅಳವಡಿಸ್ಕೊಂಡು ಯಶಸ್ವಿಯಾಗೋದಕ್ಕೆ ಸಾಧ್ಯ ಆಗುತ್ತೆ. ಯಾಕೆಂದ್ರೆ ಕ್ರಿಟಿಸೈಸ್ ಮಾಡೋದು ತುಂಬಾ ಸುಲಭ, ಈ ಹೊಗಳೋದು ತುಂಬಾ ಕಷ್ಟ. ಯಾಕೆಂದ್ರೆ ತುಂಬಾ ಸಾರಿ ನಿಮಗೆ ನೀವೇ ಅಥವಾ ನಮ್ಗೆ ನಾವೇ ಕೀಳರಿಮೆಯಿಂದ ನರಳ್ತಾ ಇರ್ತೀವಿ, ಕೀಳರಿಮೆಯಿಂದ ನರಳ್ತಾ ಇರ್ತೀರಾ. ಅಂತ ಸಂದರ್ಭದಲ್ಲಿ ಬೇರೆಯವರು ಒಳ್ಳೆಯದನ್ನ ಮಾಡಿದ್ದಾರೆ ಅಂತ ಹೊಗಳುವುದಕ್ಕೆ ಅಥವಾ ಹೇಳುವುದಕ್ಕೆ ಅಹಮ್ಮಿನಿಂದ ಹೊರಗೆ ಬರ್ಬೇಕಾಗುತ್ತೆ, ಆ ಕೀಳರಿಮೆಯಿಂದ ಹೊರಗೆ ಬರ್ಬೇಕಾಗುತ್ತೆ. ಇಂತಹ ಮನಸ್ಸಿನ ಕ್ಲೇಶಗಳನ್ನು ಇಟ್ಕೊಂಡು ಹೊರಗಡೆ ಕಾಂಪ್ಲಿಮೆಂಟ್ ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದನ್ನ ಕಳೆಯೋದು ಹೇಗೆ ಅನ್ನೋದನ್ನ ನಾನು ಪ್ರತಿ ಗುರುವಾರ ವ್ಯಕ್ತಿತ್ವ ಪ್ರಣತಿಯಲ್ಲಿ ತಿಳಿಸ್ಕೊಡ್ತೀನಿ, ಅದನ್ನ ನೋಡಿ. ಸೊ ಇವಾಗ ನೀವು ಸಂಬಂಧಕ್ಕೆ ಈ ತರ ಮನೆಯೊಳಗೆ ಸಂತೋಷವನ್ನ ತುಂಬೋದಕ್ಕೆ ಬಂದಾಗ ಮೊಟ್ಟ ಮೊದಲನೇದಾಗಿ ವ್ಯಕ್ತಿತ್ವ ಚೆನ್ನಾಗಾಗ್ಬೇಕು. ಎರಡನೇದಾಗಿ ವ್ಯಕ್ತಿತ್ವ ಚೆನ್ನಾಗಾಗೋದಕ್ಕೆ ಕೆಲವೊಂದ್ಸರಿ ನೀವು ಜೀವನದಲ್ಲಿ ಅಳವಡಿಸಿಕೊಳ್ಳುವಂತಹ ವರ್ತನೆಗಳು ಬಹಳ ಮುಖ್ಯ ಆಗುತ್ತೆ. ಅದರಲ್ಲಿ ಕಾಂಪ್ಲಿಮೆಂಟ್ ಕೊಡುವಂಥದ್ದು ಒಂದು ಭಾಗ, ಮುಖ್ಯ ಭಾಗ. ಸೊ ಆದ್ರಿಂದ ಸಣ್ಣ ಸಣ್ಣ ಹೊಗಳುವಿಕೆಯಿಂದ ನಿಮ್ಮ ಬದಲಾವಣೆಯ ಜರ್ನಿಯನ್ನ ಇವತ್ತಿನಿಂದ ಹೀಗೆ ಆರಂಭ ಮಾಡಿ. ಆಮೇಲೆ ನೆಕ್ಸ್ಟ್ ನೀವು ಬರೋದು ಈ ಕ್ರಿಟಿಸಿಸಮ್ನ ಕಾಂಪ್ಲಿಮೆಂಟ್ ಆಗಿ ಚೇಂಜ್ ಮಾಡಿ ಅಥವಾ ಅದನ್ನ ಬದಲಾಯಿಸಿ. ಹೇಗೆ? ನಾನು ಆ ಥರ ತಪ್ಪು ಮಾಡ್ತಾ ಇದ್ದೆ, ತುಂಬ ತಪ್ಪು ಮಾಡ್ತಾ ಇದ್ದೆ. ನನಗೆ ಕ್ರಿಟಿಸೈಸ್ ಮಾಡೋದಕ್ಕೆ ತುಂಬ ಮುಂದು ನಾನು, ಇವತ್ತಿಗೂ ನಾನು ಕ್ರಿಟಿಸೈಸ್ ಮಾಡೋದ್ರಲ್ಲಿ ತುಂಬ ಮುಂದು. ಆದರೆ ಈ ಕ್ರಿಟಿಸೈಸ್ ಮಾಡುವಾಗ ಯಾವುದನ್ನ ನೇರವಾಗಿ ಮಾಡಬೇಕು, ಯಾವುದನ್ನ ಕಾಂಪ್ಲಿಮೆಂಟ್ ಆಗಿ ಹೇಳಬೇಕು, ಯಾರಿಗೆ ಹೇಗೆ ಹೇಳಬೇಕು ಅನ್ನೋದನ್ನ ನಿಮ್ಮ ಸುತ್ತಮುತ್ತಲು ಇರೋರನ್ನ ಅಭ್ಯಾಸ ಮಾಡಿ ನಿಮ್ಗೆ ಅರ್ಥ ಆಗಬೇಕು. ಅದಕ್ಕೆ ನಿಮಗೆ ಏನ್ ಬೇಕು? ಭಾವನಾತ್ಮಕ ಬುದ್ಧಿವಂತಿಕೆ ಬೇಕು. ಅದ್ರ ಬಗ್ಗೆ ನಾನು ನಿನ್ನೆ ಅಂದ್ರೆ ಗುರುವಾರಗಳಂದು ನಾನು ಹೇಳ್ತಾ ಇದ್ದೀನಿ, ಅದನ್ನ ನೋಡಿ. ಸೊ ಈ ಭಾವನಾತ್ಮಕ ಬುದ್ಧಿವಂತಿಕೆ ಇರುವಂತಹ ನೀವು ಇವಾಗ ಕಾಂಪ್ಲಿಮೆಂಟ್, ಉದಾಹರಣೆಗೆ ನಿಮ್ಮ ಗಂಡ ತುಂಬಾ ಸಿಡುಕುವಂತಹ ವ್ಯಕ್ತಿ, ಪ್ರತಿಯೊಂದಕ್ಕೂ ಜಗಳ ಆಡ್ತಾರೆ ಅಂತ ಇಟ್ಕೊಳ್ಳಿ. ನೀವು ಪ್ರತಿಯೊಂದಕ್ಕೂ ಏ ಇವು ಅಪ್ಪ ಜಗಳಾನೇ ಆಡ್ತಾರೆ, ಏನ್ ಹೇಳಿದ್ರು ಬೈತಾರೆ, ಎಸ್ ನಿಮ್ಗೆ ಅನಿಸ್ತಾ ಇರುತ್ತೆ. ಅವಾಗ ನೀವು ಅದನ್ನ ಬೇರೆ ರೀತಿಯಿಂದ ಹೊರಗೆ ಹಾಕುವ ಬದಲು ಯಾವಾಗೂ ಒಂದು ಸೆಕೆಂಡ್ ಕಾಯ್ತಾ ಇರಿ, ಆತ ಮಾಡುವ ಒಳ್ಳೆಯ ಒಂದು ನಗು ಅಥವಾ ಒಂದು ಒಳ್ಳೆಯ ಮೂಡು ಯಾವತ್ತಾರು ಬಂದೇ ಬರುತ್ತೆ. ಮನುಷ್ಯ ಅಂದಮೇಲೆ ಈ ಭಾವನೆಗಳ ಮೇಲೋಗರ ಅವನು.
ಯಾವಾಗ ಒಂದೇ ಥರ ಅಲ್ಲ, ಒಂದು 90% ಸಿಡುಕಾಗಿದ್ರೆ ಒಂದು 10% ಈ ಬೇರೆ ಯಾರದ್ದೋ ಜೊತೆಗಾದ್ರೂ ಚೆನ್ನಾಗಿ ನಕ್ಕೊಂಡು ಮಾತನಾಡುವಂತಹ ಸನ್ನಿವೇಶ ಇರುತ್ತೆ. ಆವಾಗ ನೀವು ಅಂತಹ ಸಂದರ್ಭವನ್ನು ಕ್ಯಾಚ್ ಮಾಡಿಕೊಂಡು, ಓ ನೀನು ನಕ್ಕಿದ್ರೆ ಚೆನ್ನಾಗಿ ಕಾಣಿಸ್ತೀಯಾ, ನೀ ಸಿಡ್ಕೋದಕ್ಕಿಂತ ತುಂಬ ಚೆನ್ನಾಗಿ ನಗ್ತಾ ಇದ್ರೆ ಖುಷಿ ಆಗುತ್ತೆ ಅನ್ಸುತ್ತೆ ನನಗೆ, ತುಂಬ ಚೆನ್ನಾಗಿ ಕಾಣಿಸ್ತೀಯಾ ಅನ್ಸುತ್ತೆ, ಈ ಥರ ಹೇಳಿ. ಅಂದರೆ ಇಂಡೈರೆಕ್ಟಾಗಿ ನೀನು ಸಿಟ್ಟು ಮಾಡ್ಕೊಬಾರ್ದು, ನೀನು ಜಗಳ ಆಡಬಾರ್ದು, ನೀನು ಚೆನ್ನಾಗಿ ಕಾಣಲ್ಲ ಅವಾಗ ಅಂತ ಹೇಳ್ತಾಳೆ. ನೀನು ಏನು ಮಾಡಬೇಕು, ಅದ್ರ ಬದಲು ನಕ್ರೆ ಚೆನ್ನಾಗಿ ಕಾಣಿಸ್ತೀಯಾ. ಸೊ ಈ ರೀತಿ ನಿಮ್ಮ ಕಾಂಪ್ಲಿಮೆಂಟ್ ಕ್ರಿಟಿಸೈಸ್ನ ಬದಲಾಯಿಸ್ತಾ ಬಂದಾಗ, ಅಥವಾ ತುಂಬ ಖರ್ಚು ಮಾಡ್ತಿರ್ತಾರೆ. ಉದಾಹರಣೆಗೆ ಹೆಂಡತಿ ತುಂಬ ಖರ್ಚು ಮಾಡ್ತಾಳೆ, ತುಂಬ ಏನು ನಿಮ್ಮ ದುಡ್ದಿದ್ದಕ್ಕೆ ಬೆಲೆನೇ ಇಲ್ಲ ಅಂತ ಸಂದರ್ಭದಲ್ಲಿ, ಏನು ನಾನು ದುಡ್ಕೊ ಬಂದಿದ್ದೆಲ್ಲ ಏನು ನಿನಗೆ ಮಾಡೋದಕ್ಕ, ಹಾಗೆ ಹೀಗೆ ಅಂತ ಬೈದು ಕ್ರಿಟಿಸೈಸ್ ಮಾಡುವಂತಹ ಗಂಡಸರು ನೀವಾಗಿದ್ರೆ ಜಸ್ಟ್ ಅದನ್ನ ಕಾಂಪ್ಲಿಮೆಂಟ್ ಆಗಿ ಬದಲಾಯಿಸೋದಕ್ಕೆ ಟ್ರೈ ಮಾಡಿ. ಹೇಗೆ ಗೊತ್ತಾ? ಉದಾಹರಣೆಗೆ ಆಕೆ ಏನೋ ಒಂದು ಹೇಳ್ತಾಳೆ, ಇವತ್ತು ಅಲ್ಲಿ ಬೇಡ ಕಣ್ರಿ ನನಗೆ ಇನ್ನೇನೋ ಯಾವುದೋ ಒಂದು ಮೂಮೆಂಟಲ್ಲಿ ಆಕೆ ಹಣವನ್ನ ಕೂಡುವುದಕ್ಕೆ ಒಂದು ಒಳ್ಳೆಯ ಮಾತನ್ನು, ಒಳ್ಳೆಯ ನಡತೆಯನ್ನು ಪ್ರದರ್ಶಿಸ್ತಾಳೆ ಅಥವಾ ವ್ಯಕ್ತಪಡಿಸ್ತಾಳೆ. ಅಂತ ಸಂದರ್ಭದಲ್ಲಿ, ವಾವ್, ಇವತ್ತು ನೀನು ಮಾಡಿರೋದು ಸೂಪರ್ ಕೆಲಸ, ನಂಗೆ ತುಂಬ ಇಷ್ಟ ಆಯಿತು, ಈ ಥರ ಮಾಡಿದರೆ ನಾವು ಎಷ್ಟು ದುಡ್ಡು ಉಳಿಸ್ಕೋಬಹುದು ಅಂತ ನಾನು ಯೋಚನೆ ಮಾಡ್ತಿದ್ದೆ, ಈ ಥರ ಹೇಳಿ. ಅವಾಗ ಅಲ್ಲೂ ಒಂದು ಯೋಚನೆಯ ವಿಚಾರವಂತಿಕೆಯ ಹೊಳಹನ್ನ ನಿಮ್ಮ ಎದುರುಗಡೆ ಇರುವಂತ ಅವರಿಗೆ ಕೊಡ್ತೀರ. ಅವಾಗ ಆ ವಿಚಾರ ಯಾವಾಗ ವ್ಯಕ್ತಿಗೆ ಹೋಗುತ್ತೆ ಅವಾಗ ಆತ ಬದಲಾಗ್ತಾನೆ. ನೀವು ಸದಾ ಬೈತಾ ಇದ್ರೆ, ಸದಾ ಹೀಗಲ್ಲ ಹಾಗೆ, ನೀನು ಇರೋದೇ ಹಾಗೆ ಅಂತ ತಪ್ಪು ತಿಳುವಳಿಕೆಯನ್ನ ಅಥವಾ ಬೈತಾ ಇದ್ರೆ ಒಂದು ಸಂಬಂಧ ಹಾಳಾಗುತ್ತೆ, ಇನ್ನೊಂದು ಜೊತೆಗಿರುವ ವ್ಯಕ್ತಿತ್ವವನ್ನ ನೀವು ಮುರಿತಾ ಹೋಗ್ತೀರಾ. ಇದೇ ಆಗೋದು, ಎಷ್ಟೋ ಮಕ್ಕಳಲ್ಲಿ ವ್ಯಕ್ತಿತ್ವ ಮುರಿದು ಹೋಗುತ್ತೆ. ಅಂಟಿಲ್ ಅನ್ಲೆಸ್ಸು ಅವರು ಶೀಲಾ ಭಟ್ ಥರ ಲೈಫ್ ಕೋಚ್ ಆಗೋದು ಅಥವಾ ಇನ್ಯಾವುದೋ ಒಂದು ತರಬೇತಿ ವ್ಯಕ್ತಿತ್ವ ವಿಕಸನದೆಡೆಗೆ ಅವರು ಗಮನ ಕೊಟ್ಟಿಲ್ಲ, ಓದಿಲ್ಲ ಅಂತಂದ್ರೆ ಎಷ್ಟೋ ಮನಸ್ಸುಗಳು ಮುರಿದು ಏನಕ್ಕೂ ಬಾರದ, ಯಾವುದಕ್ಕೂ ಬೇಡದ ವ್ಯಕ್ತಿ ಆಗೋಗ್ತಾರೆ. ಯಾಕೆ ಅಂತಂದ್ರೆ because of criticism. Continuous ಆಗಿ ಒಂದು ಕತೆ ಬರುತ್ತೆ, ಜಪಾನ್ ಇದರಲ್ಲಿ ಯಾವುದೋ ಒಂದು ಕತೆ ಬರುತ್ತೆ. ಆ ಕಥೆಯಲ್ಲಿ ಹೇಳೋದಾದ್ರೆ, ಆ ಒಂದು ಬುಡಕಟ್ಟು ಜನಾಂಗ ಮಗುವನ್ನ ಸಾಯಿಸಿದಾಗೆ ಮರವನ್ನ ಸಾಯಿಸ್ತಾರಂತೆ. ಹೇಗೆ ಅಂದ್ರೆ, ಆ ಮರದ ಮುಂದೆ ನಿಂತ್ಕೊಂಡು ಇಡೀ ಊರವರೇ ಬೈದ್ಬಿಡ್ತಾರೆ. ಮರ ಬೈಗುಳವನ್ನ ಕೇಳಿ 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 ತನ್ನ ಎಲೆಯನ್ನೆಲ್ಲ ಉದುರಿಸ್ಕೊಂಡು ಹಾಗೆ ಒಣಗಿ ಒಣಗಿ ಸತ್ತೋಗ್ಬಿಡುತ್ತಂತೆ. ಇನ್ನು ಮರವೇ ಅಷ್ಟು ಬೈಗುಳಗಳಿಂದ, ಕ್ರಿಟಿಸಿಸಮ್ ಇಂದ, ಆಕ್ಷೇಪದಿಂದ ನರಳಿ ಹೋದ್ರೆ ಇನ್ನು ಮನುಷ್ಯ ಹೇಗಿರ್ಬೋದು? ಮನುಷ್ಯ ಮೂಲಭೂತವಾಗಿ ತನ್ನ ಪರಿಸರದ ಕೂಸಾಗಿರ್ತಾನೆ. ಯಾವಾಗ್ಲೂ ಬೈಯೋದನ್ನೇ ಕೇಳ್ತಾ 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 ಬೆಳೆದ ಮಗು ನೆಕ್ಸ್ಟ್ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡ್ಬಿಡುತ್ತೆ. ಸೊ ಆದ್ರಿಂದ ಆದಷ್ಟು ನಿಮ್ಮ ಸುತ್ತಲೂ ಇರುವವರಿಗೆ ಕ್ರಿಟಿಸಿಸಮ್ ಬದಲು ಹೊಗಳುವಿಕೆಯಿಂದ, ಆ ಒಂದು ವ್ಯಕ್ತಿತ್ವವನ್ನ ಬದಲಾಯಿಸೋದಕ್ಕೆ, ನಿಮ್ಮ ಮನಸ್ಸಿನ ಭಾವನೆಗಳನ್ನ ಹೇಳ್ಕೊಳ್ಳೋದಕ್ಕೆ ಉಪಯೋಗಿಸಿ. ಅವಾಗ ಸಂಬಂಧ ಚೆನ್ನಾಗಾಗುತ್ತೆ, ನಿಮ್ಮ ವ್ಯಕ್ತಿತ್ವ ಚೆನ್ನಾಗಾಗುತ್ತೆ, ನಿಮ್ಮ ಮನಸ್ಸು, ನಿಮ್ಮ ಮನೆ ಎಲ್ಲ ಕಡೆ ಒಂದು ಸಪೋರ್ಟಿಂಗ್ ಸಿಸ್ಟಮ್ ಶುರುವಾಗುತ್ತೆ. ಸೊ ಇದನ್ನು ಪ್ರತಿದಿನ ಒಂದು ಒಳ್ಳೆಯ ಮಾತನ್ನ ಹೇಳುವ ದಿನಚರಿ ರೂಢಿ ಮಾಡ್ಕೊಳ್ಳಿ. ಇವತ್ತಿಂದ ನೀವು ಬರೀರಿ. ಉದಾಹರಣೆಗೆ, ನನಗಿವತ್ತು ಏನು ಸಿಕ್ತು, ನನಗಿವತ್ತು ಒಂದು ಒಳ್ಳೆಯ ಊಟ ಸಿಕ್ತು, ಅಥವಾ ನಾನು ಇವತ್ತು ಒಳ್ಳೆ ನಿದ್ದೆ ಮಾಡಿದೆ, ಈ ಥರ ನಿಮ್ಮೊಳಗೆ ನೀವು ಕಾಂಪ್ಲಿಮೆಂಟನ್ನು ಬರ್ಕೊಳ್ಳಿ. ಅಥವಾ ನಿಮ್ಗೇನು ಸಿಕ್ತು ಇವತ್ತು, ಇವತ್ತು ನಿಮ್ಮ ಹೆಂಡತಿ ಒಳ್ಳೆ ಊಟ ಮಾಡಿಕೊಟ್ಟಿದ್ದಾಳೆ, ಎಸ್ ಬರೀರಿ ಅದನ್ನು. ಸೊ ನಿಮ್ಮ ಗಂಡ ಇವತ್ತು ಒಂದು ಒಳ್ಳೆ ಮಾತನಾಡಿದ್ದಾರೆ, ಎಸ್ ಬರೀರಿ ಅದನ್ನ. ನಿಮ್ಮ ಮಗು ಇವತ್ತು ಒಂದು ಮಾತನ್ನ ನೀವು ಕೇಳಿ ನೀವು ಹೇಳ್ದಾಗೆ ಒಂದು ಒಳ್ಳೆಯ ಬಿಹೇವಿಯರ್ ತೋರಿಸಿದೆ, ಎಸ್ ಅದು ಒಂದು ಬರೀರಿ. ಈ ತರ ನಿಮ್ಮ ಮನಸ್ಸಿನೊಳಗಡೆ ಧನಾತ್ಮಕವಾದ ಗ್ರಹಿಕೆಯನ್ನ ತುಂಬ್ತಾ ಬನ್ನಿ. ಅದರಿಂದ ಏನಾಗುತ್ತೆ, ನಿಮ್ಮ ವ್ಯಕ್ತಿತ್ವದ ಹೊರಗಡೆ ಬದಲಾವಣೆ ಕಾಣಿಸ್ತಾ ಬರುತ್ತೆ. ನಿಮ್ಮೊಳಗೆ ಯಾವಾಗ ನಿಮ್ಗೆ ಅಯ್ಯೋ I am really bless ಅಂತ ಶುರುವಾಗುತ್ತೆ, ಆವಾಗ ನೀವು ಸುತ್ತಲೂ ಬ್ಲೆಸ್ಡನ್ನೇ ನೋಡಕ್ ಶುರು ಮಾಡ್ತೀರಾ. ಯಾವಾಗ ನಿಮ್ಮ ಮನಸ್ಸಲ್ಲಿ ಬರೀ ಧನಾತ್ಮಕ ಬದಲು ಋಣಾತ್ಮಕವೇ ತುಂಬಿಕೊಂಡಿದೆ, ಅಯ್ಯೋ ನನ್ಗೆ ಅವ್ರು ಹಾಗಂದ್ರು, ಹೀಗಾಯ್ತು, ನನ್ನ ಲೈಫ್ ಎಲ್ಲ ಮಿಸರೇಬಲ್ ಅಂತ ನಿಮ್ಮ ಮನಸ್ಸಿನೊಳಗೆ ಅನ್ಕೋತೀರಲ್ಲ, ಅವಾಗ ನಿಮ್ಮ ಹೊರಗಡೆ ಅದನ್ನೇ ವ್ಯಕ್ತಪಡಿಸ್ತಾ ಬರ್ತೀರ. ಆದ್ರಿಂದ ನಿಮ್ಮ ಮನಸ್ಸಿನೊಳಗಡೆ ಪ್ರತಿದಿನ ಈ ರೀತಿ ಒಳಗಡೆನೆ ಮಾಡಿಕೊಳ್ತಾ, ಅಂದ್ರೆ ಆ ಬ್ಲೆಸ್ಸಿಂಗ್ ಅನ್ನ ಕೌಂಟ್ ಮಾಡ್ತಾ ಹೊರಗಡೆ ಅದನ್ನ ಹೇಳುವಂಥದ್ದು. ಎಸ್ ಇವತ್ತು ಇದು ಆಗೋಯ್ತು, ಅದಾಗೋಯ್ತು, ಒಳ್ಳೇದಾಗ್ತಾ ಇದೆ, ಎಸ್ ಇವತ್ತು ಅದಾಯ್ತು ಇದಾಯ್ತು, yes you feel excitement and ಸಂಭ್ರಮ. ಹೆಣ್ಮಕ್ಳಿಗಂತೂ ಕೇಳೋದು ಬೇಡ, ಸಂಭ್ರಮ ಆಲ್ರೆಡಿ ಇರುತ್ತೆ. ಹಬ್ಬಗಳು ಬರಬೇಕು ಅಂತಿಲ್ಲ ಸಂಭ್ರಮ ಪಡೋದಕ್ಕೆ. ಮೆಹಂದಿ ಹಾಕೊಂಡು ಬಣ್ಣ ಹಚ್ಕೊಂಡು ಅದೇ ಸಂಭ್ರಮ ಅಲ್ಲ, ಅದರ ಹೊರತಾಗಿ ಲೈಫಲ್ಲಿ ಮನಸ್ಸಿನೊಳಗಡೆ ಒಂದು ಸಂಭ್ರಮ ಇದೆ. ಆ ಸಂಭ್ರಮ ಪ್ರತಿನಿತ್ಯ ನಿಮ್ದು ಆಗ್ಬೇಕು. ಹಾಗೆ ಆದಾಗ ನಿಮ್ಮ ಸುತ್ತಲೂ ಸಂಭ್ರಮವೇ ತುಂಬಿಕೊಳ್ಳುತ್ತೆ. ಇವತ್ತು ತುಂಬಾ ಜನ, ಎಷ್ಟೋ ಜನ ನನ್ನ ಫ್ರೆಂಡ್ಸ್ ಎಲ್ಲ ತುಂಬಾ ಜನ ಸಿಟ್ಟು ಬರುತ್ತೆ. ಯಾಕೆ ಅಂತಂದ್ರೆ, ಓ ಶೀಲಾ ನಮ್ಮನ್ನ ಬಿಟ್ಬಿಟ್ಲು ಹಾಗೆ ಹೀಗೆ ಅಂತ ಅಂದ್ಕೊಂಡು ಬೇಜಾರು ಮಾಡ್ಕೊಂಡು ಹೋಗ್ತಾರೆ. ಅವ್ರಿಗೆ ಯಾವಾಗ್ಲೂ ನನ್ನ ಜೊತೆ ಅಂಟ್ಕೊಂಡಿರ್ಬೇಕು ಅಂತ ಆಸೆ. ಆದ್ರೆ ನನಗೆ ಯಾಕೆ ಅವ್ರ ಜೊತೆ ಇರೋಕ್ಕಾಗಲ್ಲ ಅಂತಂದ್ರೆ, because of ಇದೇ ಒಂದು ವ್ಯಕ್ತಿತ್ವದ ಇಂಬ್ಯಾಲೆನ್ಸ್. ಸಂಭ್ರಮ ಎರಡು ಕಡೆ ಇರಬೇಕು. ಯಾವಾಗ ಸಂಭ್ರಮ ಇರೋದಿಲ್ಲ ಅವಾಗ ಸಂಬಂಧಗಳು ಮುರಿದು ಹೋಗ್ತವೆ ಅನ್ನೋದಕ್ಕೆ ನಾನು ನಂದೇ ಉದಾಹರಣೆ ಕೊಡ್ತೀನಿ. ಸೊ ಸಂಭ್ರಮ ಕೇವಲ ತೆಗೆದುಕೊಳ್ಳೋದಲ್ಲ, ಕೊಡುವುದ್ರ ಮೂಲಕನೂ ಆರಂಭ ಆಗ್ಬೇಕು. ಸೊ ಅವಾಗ ಆ ಒಂದು ಸಂಬಂಧ ಇನ್ನಷ್ಟು ವಿಸ್ತಾರಗೊಳ್ಳುತ್ತೆ. ಹಾಗೆ ವಿಸ್ತಾರಗೊಳ್ತಾ ನಿಮ್ಮ ಮನೆಯಲ್ಲಿ ಒಂದು ಪ್ರೀತಿಯ ದೀಪ, ಸಂತೋಷದ ದೀಪ ಹಚ್ಚಲಿ ಅಂತ ಆಶಿಸುತ್ತೆ ಇವತ್ತಿನ ಗ್ರಹ ಪ್ರಣತಿ. ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ, ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ಮುಂದಿನ ವಾರ ಇದರ ಕಂಟಿನ್ಯೂಷನ್. ಮನೆಯನ್ನ ಸೂಪರ್ ಆಗಿ ಇಟ್ಕೊಳ್ಳೋದು ಹೇಗೆ, ಸಂತೋಷವಾಗಿರೋದು ಹೇಗೆ ತಿಳಿಸ್ಕೊಡೋದಕ್ಕೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.